Yeah! ಗಳಿಗೆ ಗುಮ್ಮಕ್ಕ ನೀಡುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕಾರಾ ಧಿಕಾರಾ ಉತ್ತರ ಸರ್ಕಾರಕ್ಕೆ ಧಿಕಾರಾ ಧಿಕಾರಾ ಮಹಾ ಭಾರತ ಮಾತಾಕೆ ಜೈ ಗುರ್ಲಿ ಬಡಿಗೆ ಜೈ ಗುರ್ಲಿ ಬಡಿಗೆ ಜೈ ಅಯ್ಯ ವಿಷಯ ವನ್ನಿರಾ ಇವತ್ತು ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿ ಹೆಸರಿನಲ್ಲಿ ನಡೀತಾ ಇರತಕ್ಕಂಥ ರಾಜ್ಯಾದ್ಯಂತ ನಡೀತಾ ಇರ್ತಕ್ಕಂಥ ಏನು ಹೋರಾಟ ನಡೀತಾ ಇತ್ತು ಆ ಹೋರಾಟದಲ್ಲಿ ನಾವು ತುಮಕೂರಲ್ಲಿ ಇವತ್ತು ಭಾಗವಹಿಸ್ಬೇಕಿತ್ತು ದುರ್ದೈವ ಏನಪ್ಪಾ ಅಂತ ಕೇಳಿದ್ರೆ ಪಾಕ್ ಪರ ಘೋಷಣೆ ಮಾಡ್ತಾರೆ ರಾಷ್ಟ್ರ ಕಾರ್ಯ ಮಾಡ್ತಾರೆ ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಅವಕಾಶ ಇದೆ ನಾನು ತುಮಕೂರಿಗೆ ಹೋಗಿ ಭಾರತ್ ಮಾತಾಕಿ ಜೈ ಅಂತ ಹೇಳಬೇಕು ಅಂತ ಹೇಳಿದ್ರೆ ಇವತ್ತು ಈ ರಾಜ್ಯ ಸರ್ಕಾರ ನಮಗೆ ಅವಕಾಶ ಮಾಡದೆ ಮಾಡಿ ಕೊಟ್ಟ ಕೊಟ್ಟಿರೋದೇ ಇರತಕ್ಕಂಥದ್ದು ಅತ್ಯಂತ ನಾಚಿಕೆಗೇಟಿನ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಅಧಿಕಾರವನ್ನು ನಡೆಸ್ತಾ ಇದೆ ಅಂತ ಹೇಳೋದಕ್ಕೆ ಇದು ಸ್ಪಷ್ಟ ನಿದರ್ಶನ ನಾವು ಬೆಂಗಳೂರಿನ ವಿಧಾನಸೌಧದಲ್ಲಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ವಿಧಾನಸೌಧದಲ್ಲಿ ನಡೆದಿರ್ತಕ್ಕಂಥ ಪಾಕ್ಪರ ಘೋಷಣೆ ವಿರುದ್ಧ ಮತ್ತು ಬೆಂಗಳೂರಿನ ರಾಮಮೂರ್ತಿ ನಗರದಲ್ಲಿ ನಡೆದಿರ್ತಕ್ಕಂಥ ರಾಮೇಶ್ವರ ಕೆಫೆಯಲ್ಲಿ ನಡೆದಿರ್ತಕ್ಕಂಥ ಬಾಂಬ್ ಬ್ಲಾಸ್ಟಿನ ವಿರುದ್ಧ ಜನಜಾಗೃತಿ ಮಾಡುವಂಥ ಕಾರ್ಯದಲ್ಲಿ ಭಾಗವಹಿಸುವಂಥ ಕಾರ್ಯಕ್ಕೆ ಹೊರ ತೆರಳುತ್ತೀವಿ ಒಂದು ರೀತಿ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಪೊಲೀಸರನ್ನು ಉಪಯೋಗಿಸಿಕೊಂಡು ಇವತ್ತು ಮಾಡಿರ್ತಕ್ಕಂಥ ಅತ್ಯಂತ ಹೇಯ ಕೃತ್ಯ ಸರ್ಕಾರ ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನು ಮಾಡ್ತಾ ಇದೆ ಅಂತ ಹೇಳದಕ್ಕೆ ಸ್ಪಷ್ಟ ನಿರ್ದೇಶನ ಇವತ್ತು ನಾನು ಆಗ್ರಹ ಮಾಡ್ತಾ ಇದ್ದೇನೆ ರಾಜ್ಯದ ಗೃಹ ಮಂತ್ರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೇನೆ ನಿಮ್ಮ ತುಮಕೂರು ನಿಮ್ಮ ಸ್ವಂತ ಊರಾಗಿರ್ತಕ್ಕಂಥ ತುಮಕೂರಿನಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮವನ್ನು ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಆದರೂ ಅತ್ಯಂತ ಯಶಸ್ವಿಯಾಗಿ ಅಲ್ಲಿ ಆ ಪ್ರತಿಭಟನೆ ನಡೆದಿದೆ ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ನೀವು ಕಾರ್ಯ ಮಾಡುವುದೇ ಇದ್ರೆ ನಾವು ಇವತ್ತು ಸವಾಲು ಹಾಕ್ತಾ ಇದ್ದೀವಿ ಮತ್ತೆ ಅದೇ ತುಮಕೂರಿನಲ್ಲಿ ಬಂದು ಈ ರಾಜ್ಯ ಸರ್ಕಾರದ ವಿರುದ್ಧ ಹಿಂದೂ ವಿರೋಧಿ ನೀತಿಯ ವಿರುದ್ಧ ಯಾವುದೇ ಕ್ಷಣದಲ್ಲಿ ಬಂದಾಗ ನಾವು ಇದ್ದೀವಿ ನೀವು ನಮ್ಮ ಸವಾಲನ್ನು ಸ್ವೀಕಾರ ಮಾಡದೆ ಇದ್ರೆ ನಾವು ಇದಕ್ಕೆ ತಯಾರಾಗಿ ಹೊರಡ್ತಾ ಇದ್ದೀವಿ ನಾವು ಯಾವುದೇ ದಿನಗಳಲ್ಲಿ ಬಂದು ಅಲ್ಲಿ ಪ್ರತಿಭಟನೆ ಮಾಡ್ತೀವಿ ಹೋರಾಟ ಮಾಡ್ತೀವಿ ರಾಜ್ಯದ ಯಾವುದೇ ಕಡೆಗಳಲ್ಲಿ ಈ ಕಾರ್ಯವನ್ನು ಮಾಡಲಿಕ್ಕೆ ತಯಾರಾಗಿದ್ದೀವಿ ನೀವು ಇವತ್ತು ಅಧಿಕಾರವನ್ನು ನಡೆಸುವರು ಪ್ರಜಾ ಸಂವಿಧಾನದ ಪ್ರಕಾರ ಇವತ್ತು ಅಧಿಕಾರವನ್ನು ನಡೆಸುವರು ಒಬ್ಬ ಈ ಜನ ಈ ರಾಜ್ಯದ ಜನತೆಯ ಕರ್ತವ್ಯವನ್ನ ಹಕ್ಕುಗಳನ್ನ ಕಸಿಯುವಂತ ಕೆಲಸವನ್ನು ಮಾಡಿದ್ದೇ ಇದ್ರೆ ಇವತ್ತು ಸ್ಪಷ್ಟವಾಗಿ ಇದನ್ನೇ ನಮ್ಮ ನಮ್ಮೇಲೆ ಯಾವುದೇ ಕೇಸ್ಗಳು ಇರಲಿಲ್ಲ ಅಲ್ಲಿ ಹೋಗುವಾಗ ಯಾವುದೇ ಯಾವುದೇ ಕೆಟ್ಟ ಕೆಲಸಗಳನ್ನು ಮಾಡಿರಲಿಲ್ಲ ಆದರೂ ಒಂದು ರೀತಿಯ ರೌಡಿಗಳನ್ನು ಯಾವುದೋ ಕೊಲೆಗಾರರನ್ನು ಅರೆಸ್ಟ್ ಮಾಡುವ ರೀತಿಯಲ್ಲಿ ಬಂಧನ ಮಾಡುವಂಥದ್ದು ತಡೆಯುವಂಥದ್ದು ಹೋಗ್ಲಿಕ್ಕೆ ತಡೆಯುವಂಥ ಕೆಲಸಗಳನ್ನು ಇವತ್ತು ಪೊಲೀಸರು ಮುಖಾಂತರ ಮಾಡಿರತಕ್ಕಂಥದ್ದು ಇಲಾಖೆ ಅಧಿಕಾರಿಗಳು ಎಚ್ಚರಿಂದ ಗಮನ ಗಮನಿಸಬೇಕು ಯಾರ್ದೋ ನಾಯಿಯ ಬಾ ನಾಯಿಯ ಬಿಸ್ಕೆಟ್ ಹಾಕಿದ್ರೆ ಯೋಜ ಮಾಡುವ ರೀತಿಯಲ್ಲಿ ಪೊಲೀಸರು ಮಾಡುವಂಥದ್ದಲ್ಲ ಅಲ್ಲಿ ಎಸ್ ಪಿ ಅವರು ಗಮನಕ್ಕೆ ತರ್ತಾ ಇದ್ದೀವಿ ನೀವು ಒಂದು ರಾಜ್ಯದ ಸರ್ಕಾರ ನಡೆಸಿರ್ತಕ್ಕಂಥ ಆಡಳಿತದ ವ್ಯವಸ್ಥೆಯಲ್ಲಿ ಯಾವುದೇ ಒಳ್ಳೆಯ ಕೆಲಸವನ್ನು ಮಾಡಿ ನಮ್ದೇನು ಅಡ್ಡಿ ಇಲ್ಲ ಆದರೆ ನಾವು ಒಬ್ಬ ವ್ಯಕ್ತಿಯ ಕಾರ್ಯವನ್ನು ದಮನಿಸುವಂಥ ಹಿಂದೂ ಸಂಘಟನೆಗಳ ಕಾರ್ಯಕರ್ತರನ್ನ ದಮನಿಸುವಂತ ಕೆಲಸಕ್ಕೆ ನೀವು ಹೊರಟಿದ್ದೀರಿ ಅಂತ ಇದಕ್ಕೆ ಸ್ಪಷ್ಟ ಸೂಚನೆ ಅಧಿಕಾರಿಗಳಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಈ ಕಾರ್ಯವನ್ನು ಮುಂದೆ ಮಾಡಿದರೆ ರಾಜ್ಯದ ಜನತೆ ಇದಕ್ಕೆ ಸ್ಪಷ್ಟವಾಗಿರತಕ್ಕಂಥ ಉತ್ತರವನ್ನು ಕೊಡುವಂತ ದಿನಗಳ ಹತ್ರ ಬರ್ತಾ ಇದೆ ಅಂತ ಹೇಳೋದಕ್ಕೆ ಇದು ನಿದರ್ಶನ ಇವತ್ತಿನ ಕಾರ್ಯ ಮತ್ತೆ ಇಡೀ ರಾಜ್ಯಾದ್ಯಂತ ಇವತ್ತು ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿ ಹೆಸರು ನಡೆದಿರ್ತಕ್ಕಂಥ ಎಲ್ಲ ಹೋರಾಟಗಳು ಜನ ಜಾಗೃತಿಯನ್ನು ಮಾಡುವಂತಹ ಕೆಲಸಗಳು ಅತ್ಯಂತ ಯಶಸ್ವಿಯಾಗಿ ನಡೆದಿದೆ ಅದಕ್ಕೆ ರಾಜ್ಯದ ಜನತೆ ಇನ್ನೂ ಹೆಚ್ಚಿನ ಜಾಗೃತಿಯಲ್ಲಿ ಇದರ ಜೊತೆ ಸಹಕಾರ ಮಾಡಬೇಕು ಮತ್ತು ರಾಜ್ಯ ಸರ್ಕಾರದ ಯಾವುದೇ ತಪ್ಪು ಹೆಜ್ಜೆಗಳು ಈ ರೀತಿಯ ದುಷ್ಟ ಕಾರ್ಯಗಳಿಗೆ ಇದನ್ನು ಖಂಡಿಸುವಂತಹ ಕೆಲಸವನ್ನು ರಾಜ್ಯದ ಜನತೆ ಮಾಡಬೇಕು ಅಂತ ಹೇಳುವಂತಹ ಮನವಿಯನ್ನು ಮಾಡ್ತಾ ಇದ್ದೇನೆ ಮತ್ತು ಸರ್ಕಾರ ಅತ್ಯಂತ ನಾಚಿಕೆಗೇಡಿನಿಂದ ವರ್ತಿಸ್ತಾ ಇದೆ ಇವತ್ತು ನಾಚಿಕೆಗೇಡಿನಿಂದ ವರ್ತಿಸ್ತಾ ಇದೆ ಇದಕ್ಕೆ ಉತ್ತರವನ್ನ ಗೃಹ ಸಚಿವರು ಕೊಡಬೇಕು ಇಲಾಖಾ ಅಧಿಕಾರಿಗಳು ಕೊಡಬೇಕು ಅಂತ ಹೇಳುವಂತಹ ಆಗ್ರಹವನ್ನ ಬಜರಂಗಲದ ಮುಖಾಂತರ ಮಾಡ್ತಾ ಇದ್ದೀವಿ